ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಕೆಲಸಗಳಲ್ಲಿ, ನಿನ್ನ ಜೀವನದಲ್ಲಿ ಯಾವ ಅಡಚಣೆಯೂ ಇಲ್ಲವೆಂದು ನೀನು ನಂಬಬೇಕು. ನಿನಗೆ ಅಗತ್ಯವಿರುವಾಗೆಲ್ಲ ನಿನಗೆ ದಾರಿ ಸಿಗುತ್ತದೆ ಎಂದು ನೀನು ನಂಬಬೇಕು. ಯಾರಾದರೂ ಬಂದು ನಿನಗೆ ಸಹಾಯ ಖಂಡಿತವಾಗಿಯೂ ಮಾಡುತ್ತಾರೆ ಎಂದು ನೀನು ನಂಬಬೇಕು. ನಿನ್ನ ಪ್ರಾರ್ಥನೆ ನೆರವೇರುತ್ತದೆ ಎಂದು ನೀನು ನಂಬಬೇಕು. ನನ್ನಲ್ಲಿ ನೀನಿರುವೆ ಎಂದು ನಂಬಬೇಕು. ನಿನಗೆ ನಾನಿದ್ದೇನೆ ಎಂದು ನೀನು ನಂಬಬೇಕು. ನೀನು ನನ್ನಲ್ಲಿ ಬೇಡಿರುವ ರಕ್ಷಣೆ, ಪ್ರೀತಿ, ಬೆಂಬಲ, ಸಹಾಯ, ಆಶೀರ್ವಾದ, ಮಾರ್ಗದರ್ಶನ ಎಲ್ಲವೂ ನಿನಗೆ ನನ್ನಿಂದ ಖಂಡಿತವಾಗಿಯೂ ಸಿಗುತ್ತದೆ. ಚಿಂತಿಸಬೇಡ. ನಿನ್ನ ಮನಸ್ಸನ್ನು ನೀನೇ ನೋಯಿಸಿಕೊಳ್ಳಬೇಡ. ನಿನ್ನ ಮನೆಗೆ ಬಂದಿರುವ ನಿನ್ನ ತಾಯಿ ಅವಳ ಕೆಲಸವನ್ನು ಮಾಡುತ್ತಾಳೆ. ತಾಯಿಯೇ ಬಂದ ಮೇಲೆ ಮಗುವಿಗೆ ಇನ್ನೇನು ಚಿಂತೆ? ಅವಳ ಶಕ್ತಿ ಅಪಾರವಾದುದು. ಅವಳು ನೀಡುವ ಆಶೀರ್ವಾದ ದೊಡ್ಡದು. ಅವಳು ನಡೆಸುವ ಪವಾಡವು ಅದ್ಭುತವಾದುದು. ನಿನ್ನ ಪುಣ್ಯಗಳಿಂದಲೇ, ನಿನ್ನ ಒಳ್ಳೆಯ ಆಲೋಚನೆಗಳಿಂದಲೇ, ತಾನೇ ನಿರ್ಮಿಸಿಕೊಂಡಿರುವ ಪ್ರಾಮಾಣಿಕತೆಯಿಂದ ತುಂಬಿರುವ ಜೀವನದಿಂದಲೇ ನೀನು ಸಕಲ ಸೌಭಾಗ್ಯಗಳ ಆಶೀರ್ವಾದವನ್ನು ಪಡೆದಿರುವೆ. ನನ್ನಿಂದ ಪಡೆದಿರುವ ನೀನು ಧೈರ್ಯವಾಗಿರು, ನಂಬಿಕೆಯಿಂದಿರು. ನನ್ನ ಮಗುವೆ, ದಾರಿ ಹೇಗಿದ್ದರೂ ಸರಿ, ನೀನು ತಲುಪುವ ಸ್ಥಾನ ಸುಂದರವಾಗಿಯೇ ಇರುತ್ತದೆ, ಉತ್ತಮವಾಗಿಯೇ ಇರುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.